Nagasirnaik, Banjara ಸಮಾಜದ ಯುವ ಮುಖಂಡರು ಹಾಗೂ ಕೊಪ್ಪಳದಿಂದ. ಇವತ್ತು ಬಂಧುಗಳೇ, ಕೊಲಂಬಿಯೋ ಸಮಾಜದ ಬಂಜಾರ ಬೋವಿ ಕೊರಚ ಕುರುಬ ಸಮುದಾಯ ಮತ್ತು ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯ ವತಿಯಿಂದ ಇವತ್ತು ಗದಗ ಜಿಲ್ಲೆಯ ನಾನು ಕನ್ ನಮ್ಮ ನಾಡು ಎಂಬ ಗದಗ ಜಿಲ್ಲೆಯ ನಾಡು ಇವತ್ತು ಬಂಜಾರ ಸಮಾಜದ ಮುಖಂಡರು ಮತ್ತು ತಾಂಡದ ನಾಯಕ್ ಡಾ ಕಾಬರಿ ಮತ್ತು ನಮ್ಮ ಸಮುದಾಯದ ಎಲ್ಲ ನನ್ನ ಹಿರಿಯರು ಮತ್ತು ಯುವಕರು ಮತ್ತು ವಿದ್ಯಾರ್ಥಿಗಳಿಗೆ ಈ ಮೀಡಿಯಾ ಮುಖಾಂತರ ಹೇಳ ಇಷ್ಟಪಡ್ತೀನಿ. ರಾಜ್ಯ ಸರ್ಕಾರಕ್ಕೆ ನಮ್ಮ ಜಿಲ್ಲೆಯ ಕೊಪ್ಪಳ ಜಿಲ್ಲೆಯ ಜನಪ್ರಿಯ ನಾಯಕರು ಹಾಗೂ ಕನಕಗಿರಿ ಕ್ಷೇತ್ರದ ಶಾಸಕರು ಹಾಗೂ ಸಚಿವರಾದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಹಿಂದೂ ಸಮುದಾಯದ ಸಚಿವರು, ನೀವು ನಮ್ಮ ಬೋವಿ ಸಮುದಾಯದ ಶಾಸಕರಾಗಿ ಏನು ಮಣ್ಣು ತಿಂತೀರ ನೀವು ಸರ್ಕಾರಕ್ಕೆ? ಏನ್ರಿ ಇದು ಸೆಪ್ಟೆಂಬರ್ ಇಪ್ಪತ್ತ ತಾರೀಕಲ್ಲಿ ಅಲ್ಲಿ ಘೋಷಣೆ ಮಾಡ್ಬಿಟ್ರಿ. ಇವತ್ತು ನಮ್ಮ ಸಮಾಜದ ಕನಕಗಿರಿ ಕ್ಷೇತ್ರದಲ್ಲಿ ನೀವು ಬಂಜಾರ ಸಮುದಾಯದ ಓಟ್ ತಗೊಂಡು ಮತ್ತೆ ಬೋವಿ ಸಮುದಾಯ ಓಟ್ ತಗೊಂಡು ಮತ್ತೆ ಕೊರಚ ಕುರುಬ ಸಮುದಾಯ ಓಟ್ ತಗೊಂಡು ಇವತ್ತು ಕೊಪ್ಪಳ ಜಿಲ್ಲೆ ಆಗಲೇ ಮತ್ತೊಂದು ಇನ್ನೂರ ಎಂಬತ್ನಾ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಬಂಜಾರ ಸಮುದಾಯದ ನಾಯಕರು ಇದ್ದಾರೆ, ನಮ್ಮ ಕೊಲಂಬಿಯಾ ಸಮಾಜದ ನಾಯಕರಿದ್ದಾರೆ, ಇವತ್ತು ಸಮಾಜದ ಚಿಂತಕರೆಂದರೆ. ಇವತ್ತು ನಾವು ಇವತ್ತು ಸೆಪ್ಟೆಂಬರ್ ಅಲ್ಲಿ ಹತ್ತು ತಾರೀಕು ಏನಮ್ಮ ಏನು ಓದ್ ಹೋರಾಟವನ್ನು ಮಾಡಿದ್ದೀವಿ ಬೆಂಗಳೂರಲ್ಲಿ. ನೀವು ಸ್ಪಂದನೆ ಮಾಡಲ್ಲ. ಮಾನ್ಯ ಸಚಿವರು, ಕೊಪ್ಪಳ ಜಿಲ್ಲೆಯ ಸಚಿವರು ಹಾಗೂ ಮಾನ್ಯ ಗದಗ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಏನು ಎಚ್ ಎ ಪಾಟೀಲ್ ಸಾಹೇಬರು ಮತ್ತು ಸಚಿವ ಸಂಪುಟದ ಮುಖಂಡರು ಈ ರಾಜ್ಯದ ಬಂಜಾರ ಸಮುದಾಯದ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಹಟಾವೋ ತಾಂಡ ಬಚಾವ್ ಅಂತ ಮಾಡಬೇಕಾಗಿದೆ ಎರಡ್ ಸಾವಿರದ ಇಪ್ಪತ್ತಾರು ಚುನಾವಣೆಯಲ್ಲಿ. ಇಲ್ಲಾಂದ್ರೆ ನೀವು ಹೆಚ್ಚಾಗಿ ಗೊತ್ತಾಗಬೇಕು. ಇಲ್ಲಾಂದ್ರೆ ಇವತ್ತು ನಮ್ಮ ಬಂಜಾರ ಸಮಾಜದ ಎರಡು ಒಂದು ನಮ್ಮ ಅಷ್ಟೇ ಇದೆ, ಒಂದು ಬಿಳಿ ದಂಡ ಮತ್ತು ನಮ್ಮ ಏನು ಏನು ಕೆಂಪು ದಂಡ. ಕೆಂಪು ದಂಡ ಇದು ನಮ್ಮ ಏನು ಕೆಂಪು ದಂಡ ಅದು ಕ್ರಾಂತಿಕಾರಿ. ಇವತ್ತು ನಮ್ಮ ಮರಿಯಮ್ಮ ಯಾಡಿಯ ತಾಯಿಯ ಏನು ಅದು ಕಾಟ ಏನಿದೆ ಅದೊಂದು ವಿಚಾರದಲ್ಲಿ ಬಂಜಾರ ಸಮುದಾಯ ಮತ್ತು ಬಿಳಿಯ ಜೆಂಡದಲ್ಲಿ ನಮ್ಮ ಬಿಳಿಯ ಜೆಂಡದ ಏನಿದೆ ಅದೊಂದು ವಿಚಾರದಲ್ಲಿ ಶಾಂತವಾಗಿ ನಾವು ಗೊ- ಒಂದು ಹೋರಾಟ ಪಾಲ್ಗೊಂಡಿದ್ದೇವೆ. ಮತ್ತೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವ ಸಂಪುಟದ ಸಚಿವರಿಗೆ ಮತ್ತು ಈ ಮನ್ನ ಉಪ ಉಪ ಉಪಸಭಾಪತಿ ರುದ್ರಪ್ಪ ಲಮಾಣಿ ಈ ಕೂಡಲೇ ರಾಜೀನಾಮೆ ನೀಡಬೇಕು ಮತ್ತು ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಜೋಜನ ಕೂಡ ರಾಜೀನಾಮೆ ನೀಡಬೇಕಂತ ಕೇಳಿಕೊಳ್ತೇನೆ. ಇಲ್ಲ ಈ ಮೂಡಿ ಇನ್ನ ಮುಂದಿನ ಹೋರಾಟಕ್ಕೆ ಸಿದ್ಧ ಆಗಿದ್ದೇವೆ. ಜೈ ಹಿಂದ್, ಜೈ ಶಿವರಾಜ್.